ಎಲ್ರಿಗೂ ನಮಸ್ಕಾರ. Vijayalakshmi Nagaraju ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಶೇಷವಾದಂಥ ಹೋಟೆಲ್ ಇದು, ದಿ ಉಗಿಬಂಡಿ ಫುಡ್ ಸ್ಟೇಷನ್. ಕುಣಿಗಲ್ಲಿಂದ ಮಂಗಳೂರು ಹೋಗುವಾಗ ಅಥವಾ ಹಾಸನ್, ಹೊಳೆನರಸೀಪುರ ಈ ಕಡೆ ಹೋಗುವಾಗ ಬೈಪಾಸ್ನಲ್ಲಿ ಈ ಹೋಟೆಲ್ ಇದೆ. ಪ್ಯೂರ್ ವೆಜಿಟೇರಿಯನ್ ಇಷ್ಟಪಡುವಂತಹ ಹೋಟೆಲ್ ಇದು. ಸಸ್ಯಾಹಾರ ಮಾತ್ರ ಇಲ್ಲಿ ಸಿಗುತ್ತೆ. ಹತ್ತತ್ರ ಕುಣಿಗಲ್ ಬೈಪಾಸಲ್ಲಿ ಹೋಗುವಾಗ ಬಿದನಗೆರೆ ಬೈಪಾಸ್ ಹತ್ರ ಈ ಒಂದು ಹೋಟೆಲ್ ಇದೆ. ಉಗಿಬಂಡಿ ಅಂದರೆ ರೈಲ್ವೆ ಮಾದರಿಯ ಮತ್ತು ರೈಲ್ವೆ ಸ್ಟೇಷನ್ ಮಾದರಿಯ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಒಂದು ಹೋಟೆಲನ್ನು ಮಾಡಿದ್ದಾರೆ. ತುಂಬ ಅತ್ಯುತ್ತಮವಾದಂತಹ ವ್ಯವಸ್ಥೆಯನ್ನು, ವಾತಾವರಣವನ್ನು ಮತ್ತು ಅಷ್ಟೇ ಉತ್ತಮವಾದ ಶುಚಿತ್ವವನ್ನು ಹೊಂದಿರತಕ್ಕಂಥ ಹೋಟೆಲ್ ಇದು. ಇಲ್ಲಿ ನಿಮಗೆ South Indian, North Indian, Chinese ಎಲ್ಲ ರೀತಿಯಾದಂಥ ಫುಡ್ ಸಿಗುತ್ತೆ. ಇದು ನೋಡಿ ಪ್ಲ್ಯಾಟ್ಫಾರ್ಮ್. ರೈಲ್ವೆಯಲ್ಲಿ ನಾವು ಸ್ಟೇಷನ್ಗೆ ಹೋದಾಗ ಹೇಗೆ ಪ್ಲ್ಯಾಟ್ಫಾರ್ಮ್ ಇರುತ್ತೋ ಆ ರೀತಿಯ ಕಾನ್ಸೆಪ್ಟ್ ಇದು. ಪ್ಲ್ಯಾಟ್ಫಾರ್ಮ್ನಲ್ಲಿ ಕೂತ್ಕೊಂಡು ಊಟ ಮಾಡುವಂತಹ ವ್ಯವಸ್ಥೆ ಇರ್ತಕ್ಕಂಥದ್ದು. ತುಂಬ ಶುಚಿ ರುಚಿಯಾದಂತಹ ಅತ್ಯುತ್ತಮವಾದಂತಹ ಸ್ವಚ್ಛತೆ ಇರ್ತಕ್ಕಂತಹ ವಾತಾವರಣದಲ್ಲಿ ಈ ಒಂದು ಹೋಟೆಲ್ ಇದೆ. ಹೋಟೆಲ್ ಒಳಗೂ ಕೂಡ ಅಷ್ಟೇ ಕ್ಲೀನ್ಲಿನೆಸ್ಸನ್ನು ಮೇಂಟೈನ್ ಮಾಡಿದ್ದಾರೆ. ಇದು ಎ ಸಿ ಕೋಚ್. ರೈಲ್ವೆನಲ್ಲಿ ನಾವು ಹೇಗೆ ಎ ಸಿ ಕೋಚನ್ನು ಕಾಣ್ತೀವೋ ಅದೇ ರೀತಿ ಇದು ಎ ಸಿ ಕೋಚ್ ಅಂತ ಕಾನ್ಸೆಪ್ಟಲ್ಲಿ ಮಾಡಿರ್ತಕ್ಕಂಥದ್ದು. ನೀವು ಒಳಗಡೆ ಹೋದರೆ ಎ ಸಿ ಅಲ್ಲಿ ಕೂತು ನೀವು ಊಟವನ್ನು ಮಾಡಬಹುದು. ಮತ್ತೆ ತಡ, ನಾವು ಕೂಡ ಒಳಗಡೆ ಹೋಗಿ ಏನೆಲ್ಲ ಇದೆ ಅಂತ ನೋಡೋಣ, ಹೆಂಗಿದೆ ವ್ಯವಸ್ಥೆ ಅಂತ. ನೋಡಿ, ಸಿಕ್ಕಾಪಟ್ಟೆ ಸೂಪರ್ ಆಗಿರ್ತಕ್ಕಂತಹ chairs and tables, A C coach ಇದು. ಅತ್ಯುತ್ತಮವಾದಂಥ ವ್ಯವಸ್ಥೆ ಇದೆ. ಪ್ರತಿ ಟೇಬಲ್ಗೂ ಕೂಡ ನ್ಯೂಸ್ ಪೇಪರ್ ಇಟ್ಟಿದ್ದಾರೆ. ನೀವು ನ್ಯೂಸ್ ಪೇಪರ್ ಓದ್ಕೊಂಡು ಆರಾಮಾಗಿ ಊಟ ಮಾಡಬಹುದು. ಎಲ್ಲ ರೀತಿಯಾದಂತಹ ಊಟ ನಿಮ್ಗೆ ಇಲ್ಲಿ ಸಿಗುತ್ತೆ. ಹತ್ತತ್ರ ಕಾಫಿ, ಟೀ, ಜ್ಯೂಸ್, ಸ್ನ್ಯಾಕ್ಸಿಂದ ಹಿಡಿದು ನೂರಕ್ಕೂ ಹೆಚ್ಚು ವೆರೈಟಿಯ ಫುಡ್ ಇಲ್ಲಿ ಸಿಗುತ್ತೆ. ನಿಮ್ಮ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ, ನಿಮ್ಮ ಪಾಕೆಟ್ಗೇನು ಅಷ್ಟು ಹೊರೆ ಆಗಲ್ಲ. ವಿಶೇಷ ಅಂದರೆ ಈ ಹೋಟೆಲನ್ನು ಇಲ್ಲಿ ಸ್ಥಾಪಿಸಿರ್ತಕ್ಕಂಥವ್ರು ಮೂಲತಃ ಕುಣಿಗಲ್ನವರೇ ಆಗಿದ್ದಾರೆ. ಎಲ್ಲೋ ಹೊರಗಡೆ ಇರ್ತಕ್ಕಂಥವ್ರು, ಹೊರ ರಾಜ್ಯದವರು ಬೇರೆಯಿಂದ ಬಂದು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ. ಮೂಲತಃ ಕುಣಿಗಲ್ನವರೇ ಆಗಿರ್ತಕ್ಕಂಥವ್ರು ಇಲ್ಲಿ ಈ ಒಂದು ವಿಶೇಷವಾದಂತಹ ಕಾನ್ಸೆಪ್ಟ್ನಲ್ಲಿ ಉದ್ಯಮವನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ನೀವೆಲ್ಲರೂ ಈ ಕುಣಿಗಲ್ ಕಡೆ ಹೋಗುವಾಗ ಬೈಪಾಸ್ನಲ್ಲಿ ಹೋಗ್ತಾ ಇದ್ದರೆ ಒಂದ್ಸಲ ಈ ಹೋಟೆಲ್ಗೆ ವಿಸಿಟ್ ಮಾಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಇಲ್ಲಿನ ಕಾನ್ಸೆಪ್ಟ್ ಮತ್ತು ಊಟ.
ನೋಡಿ, ಇದು ಉಗಿ ಬಂಡಿ. ನಾವೆಲ್ಲ ರೈಲ್ ನೋಡಿದ್ದೀವಲ್ಲ, ಆ ರೀತಿಯ ಮಾದರಿ ಇರ್ತಕ್ಕಂಥ ಉಗಿ ಬಂಡಿ ನಮ್ಮ ಜೈ ಕರ್ನಾಟಕ ಮಾತೆ. ಇದು ಮತ್ತೊಂದು ಎ ಸಿ ಕೋಚ್. ನೀವು ಇಲ್ಲಿ ಪ್ಲ್ಯಾಟ್ಫಾರ್ಮ್ಗೆ ಎಂಟ್ರಿ ಕೊಟ್ಟರೆ ಬಲಗಡೆ ಒಂದು ಎ ಸಿ ಕೋಚ್ ಸಿಗುತ್ತೆ, ಎಡಗಡೆ ಒಂದು ಎ ಸಿ ಕೋಚ್ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಊಟವನ್ನು ಸವಿಯೋದಕ್ಕೆ ಎ ಸಿಯಲ್ಲಿ ಅವಕಾಶ ಇದೆ. ಮತ್ತು ಇಲ್ಲಿನ ವಾತಾವರಣ ಕೂಡ ಅಷ್ಟೇ ಸೂಪರ್ ಡೂಪರ್ ಆಗಿದೆ, ಕಲರ್ಫುಲ್ಲಾಗಿ ಕಾಣುತ್ತೆ ನಿಮಗೆ. ಅತ್ಯಂತ ಕಣ್ಣಿಗೆ ಮುದ ನೀಡುವಂಥ, ಹೊಟ್ಟೆ ಹಸಿವನ್ನು ನೀಗಿಸುವಂಥ, ನಾಲಿಗೆ ರುಚಿಗೆ ಸಖತ್ತಾಗಿತ್ತಪ್ಪ ಊಟ ಅನಿಸುವಂಥ ವಾತಾವರಣ ಇಲ್ಲಿದೆ. ಅದುವೇ ದಿ ಉಗಿಬಂಡಿ ಫುಡ್ ಸ್ಟೇಷನ್. ಟಾಯ್ಲೆಟ್ನ ವ್ಯವಸ್ಥೆ ಇದೆ. ಮಕ್ಕಳಿಗೂ ಕೂಡ, ಪುಟ್ ಪುಟ್ ಮಕ್ಕಳಿಗೂ ಕೂಡ ಇಷ್ಟ ಆಗುವಂಥ ವಾತಾವರಣ ಇದು. ಎಲ್ಲಿ ನೋಡಿದ್ರು ಕೂಡ ಹಸಿರು ವಾತಾವರಣ ಕಾಣುತ್ತೆ. ನೆಲ ಕೂಡ ಅಷ್ಟೇ ವಿಭಿನ್ನವಾದಂಥ ಆಕಾರ ಮತ್ತು ವಿಶೇಷತೆ ಇರ್ತಕ್ಕಂಥ ಕಾನ್ಸೆಪ್ಟನ್ನು ನೋಡಿ. ನಮ್ಮ ಪೂರ್ಣಚಂದ್ರ ತೇಜಸ್ವಿಯವರು ಇಲ್ಲಿದ್ದಾರೆ. ಇನ್ನು ಈ ಕಡೆ ಬಂದರೆ ಇಲ್ಲಿ ಸ್ನ್ಯಾಕ್ಸ್ ಕೋರ್ಟ್ ಮೇಲಿರ್ತಕ್ಕಂಥದ್ದು ಏನು ಅಂತ ಆಮೇಲೆ ತೋರಿಸ್ತೀನಿ. ಇದು ಸ್ನ್ಯಾಕ್ಸ್ ಕೋರ್ಟ್. ನಿಮಗಿಲ್ಲಿ ಮಸಾಲೆ ಪೂರಿ, ಪಾನಿಪುರಿ, ಬೇಲ್ಪುರಿ ಎಲ್ಲ ಪೂರಿ ಸಿಗುತ್ತೆ. ಮತ್ತು ಜ್ಯೂಸ್ ಕೂಡ ನಿಮಗಿಲ್ಲಿ ಸಿಗುತ್ತೆ. ಇಲ್ಲೂ ಕೂಡ ನೀವು ಅತ್ಯುತ್ತಮವಾದಂತಹ ಶುಚಿತ್ವವನ್ನು ಕಾಪಾಡ್ಕೊಂಡಿರ್ತಕ್ಕಂಥದ್ದನ್ನು ನೋಡಬಹುದು. ಐಸ್ ಕ್ರೀಮ್ ಬೇಕಾದವ್ರಿಗೆ ಐಸ್ ಕ್ರೀಮ್, ಚಾಟ್ಸ್, ಜ್ಯೂಸಸ್ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನೋಡಿ, ನೆಕ್ಸ್ಟ್ ಟೈಮ್ ಹೋದಾಗ ನೀವು ಇಲ್ಲಿಗೆ ನಿಮ್ಗೇನೇನು ಬೇಕೋ ಅದನ್ನು ಆರ್ಡ್ರ್ ಮಾಡಿ ತೊಗೋಬಹುದು. ಮೆನು ಕಾರ್ಡ್ ನೋಡಿದರೆ ಹತ್ತತ್ರ ನೂರೈವತ್ತು ಇನ್ನೂರು ಐಟಮ್ ಸಿಗುತ್ತೆ ಇಲ್ಲಿ. ಇಲ್ಲಿನ ಗೋಡೆಗಳ ಮೇಲಿರೋ ಪೇಂಟಿಂಗ್ ಕೂಡ ಅಷ್ಟೇ ತುಂಬ ಅತ್ಯಾಕರ್ಷಕವಾಗಿದೆ. ತುಂಬ ಒಂಥರ ಕೂಲ್ ಅನ್ಸಕ್ಕಂತಹ ವೆದರ್ ಮತ್ತು ಅಲ್ಲಿರ್ತಕ್ಕಂತಹ ವಾತಾವರಣ. ಇದು ಅಡುಗೆ ಕೋಣೆ, ಕಿಚನ್. ಸಿಕ್ಕಾಪಟ್ಟೆ ಸೂಪರಾಗಿ ಕ್ಲೀನ್ಲಿನೆಸ್ ಅನ್ನು ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ಕೆಲವು ಹೋಟೆಲ್ಗಳಿಗೆ ಹೋಗ್ಬಿಟ್ರೆ ಅಪ್ಪ ಏನು ಹಿಂಗಿದೆ ಅಡುಗೆ ಮನೆ ಅಂತ ಅನ್ಸ್ಬಿಡುತ್ತೆ. ಆದರೆ ಇಲ್ಲಿ ನೀವು ನೋಡಬಹುದು, ನಿಜಕ್ಕೂ ಕೂಡ ಎಲ್ಲವನ್ನು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಕ್ಲೀನ್ ಇದೆ ಇಲ್ಲಿ.
ಅಡುಗೆ ಮನೆ ನೋಡಿ ಆಯಿತು. ಇನ್ನೂ ಏನೇನಿದೆ ಅಂತ ಹಾಗೆ ಇಟ್ಟ ಕಾಲನ್ನು ಈ ಅಡುಗೆ ಮನೆ ಕೋಣೆಯಿಂದ ಹೊರಗಿಟ್ಟು ಬಂದು ನೋಡಿದಾಗ ಇಲ್ಲೊಂದು ನಿಮಗೆ ಸ್ಟೇಷನ್ ಸಿಗುತ್ತೆ. ಅಂದರೆ ಪ್ಲ್ಯಾಟ್ಫಾರ್ಮ್ ರೀತಿಯಾದಂಥ ಒಂದು ಫುಡ್ ಕೋರ್ಟ್ ಸಿಗುತ್ತೆ. ತುಂಬ ಉತ್ತಮವಾದಂಥ ವ್ಯವಸ್ಥೆ ಇಲ್ಲಿದೆ. ಒಂದು ರೀತಿ ನಿಮಗೆ ಇಲ್ಲಿ ಹಳ್ಳಿಯ ವಾತಾವರಣವೂ ಸಿಗುತ್ತೆ ಮತ್ತು ರೈಲು ಅಲ್ಲಿ ನಾವು ಪ್ರಯಾಣ ಮಾಡ್ತಿದ್ದೀವ ಅನ್ನೋ ಅನುಭವನೂ ಕೂಡ ಸಿಗುತ್ತೆ. ಜೊತೆಗೆ ವಿಶೇಷವಾದಂತಹ ಏನಂತಾರೆ ಕಣ್ಮನ ಸೆಳೆಯುವಂಥ ವಾತಾವರಣ ನಿಮಗಿಲ್ಲಿರುತ್ತೆ. ಎ ಸಿ ಕೋಚ್ಗಳಿದ್ದರೆ ಊಟ ಮಾಡಲಿಕ್ಕೆ ಅಲ್ಲೊಂದು ಪ್ಲ್ಯಾಟ್ಫಾರ್ಮ್ ಇತ್ತು, ಅಲ್ಲಿಯೂ ಕೂಡ ಫುಡ್ ಕೋರ್ಟ್ ಇದೆ. ಇದು ಇನ್ನೊಂದು ರೀತಿಯಾದಂಥ ಸೆಕ್ಷನ್ಸ್. ಸ್ನ್ಯಾಕ್ಸ್ ತಿನ್ನುವಂಥವ್ರು, ಟೀ ಕಾಫಿ ಕುಡಿಯುವಂಥವ್ರು, ಜ್ಯೂಸ್ ತೊಗೊಳ್ಳೋವಂಥವ್ರು ಬೇಕಾದರೆ ಜಸ್ಟ್ ಹಿಂಗೆ ಹೋಗಿ ಬಂದ್ಬಿಡೋಣ, ಸ್ವಲ್ಪ ಏನಾದರೂ ತೊಗೊಂಡು ಹತ್ತು ನಿಮಿಷ ಆಯ್ತು ಹದಿನೈದು ನಿಮಿಷದಲ್ಲಿ ಅಂದರೆ ನೀವು ಈ ಕಡೆ ಸೆಕ್ಷನ್ನಿಗೆ ಬಂದು ಕೂತ್ಕೋಬಹುದು. ನೋಡಿ ಇಲ್ಲಿ ಇದೆಲ್ಲ ಹುಲ್ಲು, ನ್ಯಾಚುರಲ್ ನೈಸರ್ಗಿಕವಾಗಿ ಸಿಗುವಂಥ ಹುಲ್ಲನ್ನು ಇಲ್ಲಿ ಮೇಲೆ ಹಾಕಲಾಗಿದೆ. ಇದೆಲ್ಲವನ್ನು ಕೂಡ ಹೊರ ರಾಜ್ಯದಿಂದ ತಂದಿದ್ದೀವಿ ಅಂತ ಅವ್ರು ಹೇಳ್ತಾಯಿದ್ರು. ತುಂಬ ವಿಶೇಷವಾದಂತಹ ವಿಭಿನ್ನವಾದ ಪರಿಕಲ್ಪನೆಯಲ್ಲಿ ಈ ಒಂದು ಫುಡ್ ಸ್ಟೇಷನನ್ನು ಸ್ಥಾಪನೆ ಮಾಡಿದ್ದಾರೆ. ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಮೂಲತಃ ಕುಣಿಗಲ್ನವರು ಮತ್ತು ಯುವ ಪ್ರತಿಭೆಗಳು, ಯುವಕರೇ ಅಂತಲೇ ಹೇಳಬಹುದು. ನೋಡಿ, ಇದೆಲ್ಲ ಹುಲ್ಲು ಹೊರ ರಾಜ್ಯದಿಂದ ತಂದಿದ್ದಾರಂತೆ. ಕೂಲ್ ವಾತಾವರಣ ಇರಲಿ ಅನ್ನೋ ಕಾರಣಕ್ಕಾಗಿಯೂ ಕೂಡ ಈ ರೀತಿಯಾದಂತಹ ಫುಡ್ ಕೋರ್ಟನ್ನು ಅವರು ನಿರ್ಮಾಣ ಮಾಡಿದ್ದಾರೆ.
ಯಾರಿಗೆ ಕಾಫಿ ಟೀ ಇಷ್ಟನೋ ಅವರು ಈ ಒಂದು ಫುಡ್ ಸ್ಟೇಷನ್ ಏನಿದೆ ಅದರ ರೈಟ್ ಕಾರ್ನರಲ್ಲಿ ನೀವು ಹೋಗಬಹುದು. ಇಲ್ಲಿ ಹಳ್ಳಿ ಅಂಗಡಿ ಅಂತಿರುತ್ತೆ, ನಾವು ಹೋದಾಗ ಇದು ಕ್ಲೋಸ್ ಆಗಿತ್ತು. ಅಲ್ಲಿ ಒಂದಷ್ಟು ಈ ಮೂಲತಃ ಕರಕುಶಲ ವಸ್ತುಗಳನ್ನು ಮಾರಾಟ ಮಾಡ್ತಿರ್ತಾರೆ, ಅಲ್ಲಿ ಅವುಗಳನ್ನು ನೀವು ಕೊಂಡ್ಕೊಳ್ಬಹುದು ಅಂತ ಹೇಳ್ತಾಯಿದ್ರು. ಇದು ನೋಡಿ ನಾವು ಹುಡುಕ್ತಾ ಇದ್ದಂತಹ ಬೋರ್ಡ್, ಯಾವ ಹೋಟೆಲ್ ಇದು ಅಂತ ತಿಳ್ಕೊಬೋದು. The Ugibandi food station. South Indian, North Indian, Chinese ಎಲ್ಲವೂ ಕೂಡ ವೆರೈಟಿ ಫುಡ್ ನಿಮಗೆ ಸಿಗುತ್ತೆ. ಮತ್ತು ಇಲ್ಲಿ ವೆಜ್ ಅಷ್ಟೇ ಸಿಗುತ್ತೆ. ಇದು ಕಾಫಿ ಟೀ ಕೌಂಟರ್. ರೈಲ್ವೆ ಸ್ಟೇಷನ್ನಲ್ಲಿ ಸ್ಕೈ ವಾಕ್ ಅಂತಲೂ ಕೂಡ ಇರುತ್ತೆ. ಸೊ ನಾವೀಗ ಆ ಕಡೆ ಹೋಗ್ತಾ ಇದ್ದೀವಿ. Platform, railway station, A C coach, general coach, sky walk. So ಮೇಲೆ ಹೋಗ್ತಾ ಇದ್ದೀವಿ ಈಗ ನಾವು. ಅದೇ ಕಾನ್ಸೆಪ್ಟಲ್ಲಿ ಮಾಡಿರ್ತಕ್ಕಂಥದ್ದವರು ಸ್ಕೈ ವಾಕ್ ಅಂತ. ಇಲ್ಲೇನಾದ್ರು ನೀವು ಈ ಬರ್ಡೇ ಪಾರ್ಟಿಗಳು ಮಾಡ್ತಕ್ಕಂಥವ್ರು ಅಥವಾ ಒಂದು ದೊಡ್ಡ ಫ್ಯಾಮಿಲಿ ಕಂಪನಿಗಳೇನಾದರೂ ಹೊರಗಡೆ ಊಟ ಮಾಡಬೇಕು, ಒಟ್ಟಿಗೆ ಒಂದೇ ಕಡೆ ಕೂತ್ಕೊಂಡು ಎಲ್ಲರೂ ಅಂತೇನಾದ್ರು ಇದ್ದರೆ ಅಂಥವ್ರಿಗೆ ಈ ಒಂದು ಏರಿಯಾ ಅಥವಾ ಜಾಗ ತುಂಬ ಇಷ್ಟ ಆಗತ್ತೆ. ಇದು ಒಳಗಡೆಯಿಂದ ಕಾಣುವಂತಹ ವ್ಯೂ. ಈಗ ನಾವು ಸ್ಕೈ ವಾಕ್ ಒಳಗಡೆ ಇರ್ತಕ್ಕಂತಹ ಕೌಂಟ್ರಲ್ಲಿ ಇದ್ದೇವೆ, ಫುಡ್ ಕೋರ್ಟ್. ಇಲ್ಲೂ ಕೂಡ ಅತ್ಯುತ್ತಮವಾದಂತಹ ವ್ಯವಸ್ಥೆ ಇದೆ, ನೀವು ನೋಡಬಹುದು. ಮೇಲೆ ಹೀಗೆ ಕೂತ್ಕೊಂಡು ಹೊರಗಡೆ ಹೋಗ್ತಾ ಇರ್ತಕ್ಕಂಥ, ಮೂವ್ ಆಗ್ತಾ ಇರ್ತಕ್ಕಂಥ ವೆಹಿಕಲ್ಸು, ರಸ್ತೆ, ಆಕಾಶದಲ್ಲಿ ಕಾಣುವಂಥ ರಾತ್ರಿ ವೇಳೆ ಚಂದ್ರ, ಹಗಲೊತ್ತಿನ ಸೂರ್ಯ ನೋಡ್ತಾ ಆರಾಮಾಗಿ ಊಟ ಮಾಡ್ತಾರೆ. ಸ್ವಲ್ಪ ಹೆಚ್ಚೇ ಸೇರುತ್ತೆ ಅಂತ ಹೇಳ್ತಾರೆ. ನೋಡಿ, ಪಾರ್ಟಿ ಮಾಡೋರಿಗೆ, ದೊಡ್ಡ ಫ್ಯಾಮಿಲಿ ಬಂದರೆ, ಕಂಪನಿಗಳ ಎಂಪ್ಲಾಯೀಸ್ ಏನಾದರೂ ಒಂದು ಕಡೆ ಒಟ್ಟಿಗೆ ಹೆಚ್ಚು ಮಂದಿ ಇದ್ದಾರೆ ಅಂಥವ್ರು ಬಂದು ಇಲ್ಲಿ ಕುತ್ಕೊಂಡು ಊಟ ಮಾಡಬೇಕು ಅಂದರೆ ಅತ್ಯುತ್ತಮವಾದಂಥ ವ್ಯವಸ್ಥೆ ಇಲ್ಲಿದೆ. ಇದು ಕನ್ನಡಿಗರ ಉದ್ಯಮ, ಸ್ಥಳೀಯರ ಉದ್ಯಮ, ವೋಕಲ್ ಫಾರ್ ಲೋಕಲ್ ಎಂಬುದನ್ನು ನೀವು ಪ್ರೋತ್ಸಾಹಿಸೋದಿದ್ರೆ ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ the Ugibandi food station. Thank you.